ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ. ಸ್ಯಾಂಟ್ರೋ ಕಳ್ಸ್ಕೊಟ್ಟಿದ್ರಲ್ಲ?
santro xing ಎರಡು ಸಾವಿರದ ಒಂಬತ್ತು.
ಹ್ಞೂ.
ಎಂ ಎಂಬತ್ತೇಳು ಸಾವಿರ ಓಡಿದೆ ಸರ್ ಗಾಡಿ.
ಎಂಬತ್ತೇಳು ಸಾವಿರ ಹೊಡಿದೆ ಗಾಡಿ.
ಎರಡು ಸಾವಿರದ ಹತ್ತೇ ಸರ್ ಅದು, ಯಾಕಂದ್ರೆ ಡಿಸೆಂಬರ್ ತರ್ಟಿಯತ್ ರಿಜಿಸ್ಟ್ರೇಷನ್ ಎರಡು ಸಾವಿರದ ಒಂಬತ್ತು.
ಹೌದಾ?
ಎರಡೇ ಎರಡು ದಿನ ಕಡಿಮೆ, ಒಂದ್ ದಿನ ಕಡಿಮೆ ಹತ್ತರ ಮಾಡ್ಲಿಗೆ.
ಡಾಕ್ಯುಮೆಂಟ್ಸ್ ಸರ್ ಗಾಡಿದು?
ಎಲ್ಲ ರನ್ನಿಂಗ್ ಇದೆ ಸರ್. ಇನ್ಶೂರೆನ್ಸ್ ಜನವರಿವರೆಗೂ ಇದೆ.
ಹ್ಞೂ ಹ್ಞೂ
ಫಸ್ಟ್ ಪಾರ್ಟಿ ಇನ್ಶೂರೆನ್ಸ್ ಇದೆ.
ಲೋನ್ ಎಲ್ಲ ಕ್ಲಿಯರ್ ಆಗಿದೆ? ಲೋನ್ ಏನಿಲ್ಲ?
ಏನು ಇಲ್ಲ, ಲೋನ್ ಏನಿಲ್ಲ. ಎರಡು ಪವರ್ ಸ್ಟೇ ಎರಡು ಪವರ್ ವಿಂಡೋ ಬರುತ್ತೆ.
ಫ್ರಂಟ್ ಪವರ್ ವಿಂಡೋನಾ?
ಫ್ರಂಟ್ ಪವರ್ ವಿಂಡೋ ಮತ್ತು ಪವರ್ ಸ್ಟೇರಿಂಗ್ ಮಾಮೂಲಿ.
ಹ್ಞೂ ಹ್ಞೂ
ಟೈರ್ಸ್ ಎಲ್ಲ ಚೆನ್ನಾಗಿದೆ ಸರ್. ಮತ್ತೆ ಮ್ಯೂಸಿಕ್ ಸಿಸ್ಟಮ್ ಸೋನಿ ಇದೆ.
ಸೋನಿ ಹಾಕ್ಸಿದಾರಾ?
Sony music system, J B L speakers working condition ಅಲ್ಲಿ ಇದೆ.
ಹ್ಞೂ ಹ್ಞೂ santro xing G L X.
santro xing, ಹೌದು, ಜಿ ಎಲ್ ಎಸ್. ಹ್ಞೂ
ಹ್ಞೂ ಓನರ್ಶಿಪ್ ಎಷ್ಟಂದ್ರೆ ಗಾಡಿದು?
ಸರ್?
ಓನರ್ಶಿಪ್ ಎಷ್ಟಾಗಿದೆ?
Second ownership.
Second owner ಇದೆಯಾ?
ಹೌದು, ಸೆಕೆಂಡ್ ಓನರ್ಶಿಪ್.
ಡೆಂಟು ಸ್ಕ್ರಾಚಸ್ ಏನಿಲ್ಲ, ಚೆನ್ನಾಗಿದೆ?
ಇಲ್ಲ ಇಲ್ಲ, ಗಾಡಿ ಚೆನ್ನಾಗಿದೆ.
ಟೈರ್ಗಳು ಸರ್ ಇದು?
ಟೈರ್ಗಳು ಚೆನ್ನಾಗಿದೆ ಸರ್. ನಾನು ಎರಡು ಟೈರ್ ಹಾಕ್ಸಿದೆ.
ಹ್ಞೂ ಹ್ಞೂ
ಟೈರ್ ಚೆನ್ನಾಗಿದೆ.
ಮತ್ತೆ ಇಂಜಿನ್ ಕಂಡೀಷನ್ ಚೆನ್ನಾಗಿದೆ ಅಲ್ಲ?
ಇಂಜಿನ್ ಎಲ್ಲ ಚೆನ್ನಾಗಿದೆ ಸರ್. ಎ ಸಿನೂ ಅಷ್ಟೇ, ರೀಸೆಂಟಾಗಿ ಗ್ಯಾಸ್ ಹಾಕ್ಸಿ ಮಾಮೂಲಿ ಸರ್ವಿಸ್, ಆಯಿಲ್ ಚೇಂಜು, ಫಿಲ್ಟರ್ಸ್ ಎಲ್ಲ ರಿಪ್ಲೇಸ್ ಮಾಡಿಸಿದ್ದೀನಿ.
ಹಾಂ ಹೌದಾ? ಇದು ಎಲ್ಲಿ ಬರ್ತದೆ ಸರ್ ಲೊಕೇಶನ್ ಗಾಡಿ?
ಸೇಮ್ ಬೆಂಗಳೂರು ಹೊರಮಾವು ಸರ್.
ಬೆಂಗಳೂರು ಹೊರಮಾವು.
ಹೌದು.
ಈ ಗಾಡಿಗೆ ಎಷ್ಟು ಹೇಳ್ತೀರಾ ಸ್ಯಾಂಟ್ರೋಗೆ?
ಎರಡು ಹತ್ತು sir, slightly negotiable.
Two ten?
ಹಾಂ, two ten, slightly negotiable.
Model ಎಷ್ಟು ಅಂದ್ರೆ Sir? ಮಾಡಲ್ ಎಷ್ಟಿದ್ರು ಸ್ಯಾಂಟ್ರೋ?
ಎರಡು ಸಾವಿರದ ಒಂಬತ್ತು, ಡಿಸೆಂಬರ್ ಮೂವತ್ತನೇ ತಾರೀಕು ರಿಜಿಸ್ಟರ್ ಆಗಿರೋದು.
ಒಂಬತ್ತು. ಹೌದಾ?
ಹತ್ತಕ್ಕೆ ಎರಡು ದಿನ ಕಡಿಮೆ ಅಷ್ಟೇ ಸರ್.
ಹಾಂ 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 ಟು ನೈನ್ ಟೆನ್ನು.
ಹಾಂ.
ಹ್ಞೂ ಟೂ ಟೆನ್ ಹೇಳ್ತಿದ್ದೀರಾ?
ಹೌದು, two ten.
Two ten, okay okay update ಮಾಡ್ತೀವಿ ಗಾಡಿನ. ನಮ್ಮ ಕಡೆಯಿಂದ ಬಂದರೆ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡಿ ಸರ್.
ಹಾಂ ಸರ್, ಓಕೆ. ಖಂಡಿತ ಸರ್, ಖಂಡಿತ.
Thank you sir.
Thank you sir, thank you.
Thank you.
Okay, ಹಾಂ.